ಚಾರ್ವಿ, ಅಲ್ಲಿ ಕಪ್ಪಲಿಗೆ ಮೇಲೆ ಕಾಗುಣಿತ ಆ ತಲಕಟ್ಟು. ಇಲ್ಲಿ ಎರಡು ಪದ ತಗೊಂಡಿದ್ದೀನಿ, ಕದ ಮತ್ತು ವನ. ಈ ವ್ಯಂಜನಾಕ್ಷರಗಳಿಗೆ ಸ್ವರಚಿಹ್ನೆಗಳನ್ನು ಸೇರಿಸಿದಾಗ ಅವಕ್ಕೆ ಪೂರ್ಣ ಉಚ್ಚಾರಣೆ ಬರುತ್ತೆ. ಅದಕ್ಕೆ ಸ್ವರಚಿಹ್ನೆ ಸೇರದೆ ಹೋದರೆ ಅವಕ್ಕೆ ಪೂರ್ಣ ಉಚ್ಚಾರಣೆ ಇರಲ್ಲ. ಈಗ ಅದನ್ನು ಇಲ್ಲಿ ಬರೆದಿದ್ದೀನಿ, ಅದನ್ನು ನೀನು ಬಿಡಿಸಿ ಹೇಳಪ್ಪ.
ಕ ಕ ಗ ಗು ನ ಸುನಿ ತ ಕ ಗುಣಿತ ಆ ತಲೆಕಟ್ಟು ಕದ. ಕ ಪ್ಲಸ್ ತಲಕಟ್ಟು ಈಕ್ವಲ್ಸ್ ಕ. The plus ತಲಕಟ್ಟು ಈಕ್ವಲ್ಸ್ the. ವನ. ವ ಪ್ಲಸ್ ತಲಕಟ್ಟು ಈಕ್ವಲ್ಸ್ ವ. ನ ಪ್ಲಸ್ ತಲಕಟ್ಟು ಈಕ್ವಲ್ಸ್ನ. KM ಚಕ್ರ ಚ ಬೋಸಕ ತಿರುವಿ ಕ. KM Charvik.
Very good. ವ್ಯಂಜನಾಕ್ಷರಗಳಿಗೆ ಸ್ವರಚಿಹ್ನೆಗಳನ್ನು ಸೇರಿಸಿ ಅಕ್ಷರ ಮಾಡ್ತಕ್ಕಂಥದ್ದನ್ನು ಭಾಳ ಸರಳವಾಗಿ ಸುಲಲಿತವಾಗಿ ಹೇಳಿದ್ದೀಯ. ಇದು ಕ್ಲಿಷ್ಟ, ಹೇಳೋದಕ್ಕೂ ಕಷ್ಟ. ಆದರೂ ನೀನು ಅದನ್ನು ಭಾಳ ಚೆನ್ನಾಗಿ ನಿರೂಪಣೆ ಮಾಡಿದೆ. ಅದಕ್ಕಾಗಿ ನಿನಗೆ ನಾನು thanks ಕೊಡ್ತಾಯಿದ್ದೇನೆ.
Thanks, thanks, thanks.
Thanks, thanks, thanks. ನೀನು ಸಹ ನಮ್ಮ ಬಳಗದ ಬಂಧುಗಳಿಗೆ ಧನ್ಯವಾದಗಳು ಹೇಳಪ್ಪ.
ಧನ್ಯವಾದಗಳು. ಹೋಗಿ ಬರುತ್ತೇನೆ.
ಹೋಗಿ ಬರಪ್ಪ. ಆ ಭಗವಂತ ನಿಂಗೆ ಒಳ್ಳೇದು ಮಾಡಲಿ.